ಕ್ರಾಸ್ ವೆರಿಫಿಕೇಶನ್ ಮಾಡ್ಬೇಕಾಗಿರೋದೇ ನಿಮ್ಮ ಡೌಟ್ ನ ಕ್ಲಿಯರ್ ಮಾಡ್ಕೊಳಕ್ಕೆ. ನಿಮಗ್ ನೀವೇ ಸೆಲ್ಫ್ ಜಡ್ಜ್ಮೆಂಟ್ ಮಾಡಬೇಡಿ, ಅದು ನಿಮ್ಮನ್ನ ಸಾಯಿಸ್ತಾ ಬರುತ್ತೆ. ಎಷ್ಟೋ ಜನ ಎಮೋಷನಲಿ ಥಿಂಕ್ ಮಾಡಿ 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 ಮೋಸ ಹೋಗ್ಬಿಡ್ತಾರೆ. ಎಮೋಷನಲ್ ಥಿಂಕ್ ಮಾಡಿ ಮಾಡಿ ಕಣ್ಣೀರ್ ಹಾಕ್ತಾರೆ. ಎಮೋಷನಲ್ ಥಿಂಕ್ ಮಾಡಿ. ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ನಿಮ್ಮ ಸಂಗಾತಿ ಸಪೋಸ್ ನಿಮ್ಗೇನಾದ್ರೂ ಚೀಟ್ ಮಾಡಿ, ಅಂದ್ರೆ ಲೈಕ್ ಬೇರೆ ಒಂದು ಅಫೇರ್ ಅಲ್ಲಿ ಸಿಗಾಕ್ಬಿಟ್ಟು ಸಾರಿ ಕೇಳಿ ಸರಿ ಹೋಗ್ಬಿಡ್ತಾರೆ ಅನ್ಕೊಳ್ಳೋಣ. ಸರಿ ಹೋದ್ಮೇಲೆ ನಿಮ್ಮ ಮನಸ್ಸಿಗೆ ನಿಮ್ಮ ತಲೆಗೆ ಯೋಚನೆ ಬರ್ತಾ ಇರತ್ತೆ, ಇವ್ರು ಮತ್ತೆ ಅದು ಕೆಲಸ ಮಾಡ್ತಿದ್ದಾರೆ, ಅಂಡ್ ಅವ್ರಿಗೆ ಒಪ್ಕೊಳ್ಳಕ್ ಕಷ್ಟ ಆಗ್ತಿರತ್ತೆ, ರೈಟ್? ಮೆಂಟಲಿ ತುಂಬಾ ಒದ್ದಾಡ್ತಿರ್ತೀರ. ಸೊ ಏನ್ ಮಾಡ್ಬೇಕು ಇಂಥ ಟೈಮಲ್ಲಿ ಅಂತ ಹೇಳ್ಬಿಟ್ಟು ಸುಮಾರು ಜನ ಡೌಟ್ಸ್ ಇದೆ, ಕ್ವಶನ್ಸ್ ಇದೆ, ಕೆಲವರು ಕೌನ್ಸಿಲಿಂಗ್ ಅಲ್ಲಿ ಕೂಡ ಕೇಳಿದ್ದಾರೆ. ಸೊ ಕೆಲವೊಂದಿಷ್ಟು ವಿಚಾರನ ರೀಚ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ನೋಡಿದ್ಮೇಲೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಫಸ್ಟ್ ಪಾಯಿಂಟ್, ಪ್ರೆಸೆಂಟ್ ಬಗ್ಗೆ ಥಿಂಕ್ ಮಾಡೋದನ್ನ ಕಲಿಬೇಕಾಗತ್ತೆ. ಸೊ ನೋಡಿ, ಒಂದು ವಿಚಾರ ನಿಮಗೆ ಒಂದು ಕ್ಲಾರಿಟಿ ಕೊಡ್ತೀನಿ. ನೀವೇನು ಯೋಚನೆ ಮಾಡ್ತೀರಲ್ಲ, ಅತಿಯಾಗಿ ತುಂಬಾ ಯೋಚನೆ ಮಾಡ್ತೀರಲ್ಲ, ಲೈಕ್ ನಿಮ್ಮ ಪಾರ್ಟ್ನರ್ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇದೆ, ಇಲ್ಲ ಅಂತ ನಾನು ಎಲ್ಲೂ ಹೇಳ್ತಿಲ್ಲ. ಆದ್ರೆ ಏನ್ ಆಗಿದೆಯಲ್ಲ ವಿಚಾರ, ಅದು ಹಂಡ್ರೆಡ್ ಪರ್ಸೆಂಟ್ ಲೈಕ್ ರಾಂಗ್. ಅದು ಆಕ್ಚುಲಿ ಆಗ್ಬಾರ್ದಿತ್ತು, ಬಟ್ ಆಗ್ ಹೋಗಿದೆ. ಆಗ್ ಹೋಗಿದೆ ಅಂದ್ಮೇಲೆ ಈಗ ನೀವು ಥಿಂಕ್ ಮಾಡೋದು ಹೆಂಗಿರ್ಬೇಕಂದ್ರೆ, ನಿಮ್ಮ ಏನು ಮಾನಸಿಕ ಲೈಕ್ ವೀಕ್ನೆಸ್ ಇದೆಯಲ್ಲ, ನಿಮ್ಮ ನೆನಪೇನು ಆಚೆ ಹೋಗುತ್ತಲ್ಲ, ಅದಕ್ಕೆ ನೀವು ಅಗೇನ್ ರೀಕಾಲ್ ಮಾಡಿ ಧೈರ್ಯನ ಪುಷ್ ಅಪ್ ನೀವೇ ಮಾಡ್ಕೊಳ್ಬೇಕು. Because ಇಲ್ಲೊಂದು ಕ್ಲಾರಿಟಿ, ಕೆಲವರು ವಾದ ಮಾಡಿ ಒಪ್ಕೊಳ್ತಿರಲ್ಲ, ಕೆಲವರು ಒಪ್ಕೊಂಡಾಗ ಏನ್ ಮಾಡ್ಬೇಕು, ಮತ್ ಪುನಃ ಮಾಡಲ್ಲ ಅಂತ ಅರ್ಥ. ಅಂಡ್ ಸಪೋಸ್ ನಿಮ್ಗೆ ಏನ್ ಡೌಟ್ ಬರುತ್ತಲ್ಲ, ಆ ಟೈಮಲ್ಲಿ ಕ್ಲಾರಿಟಿ ತಗೊಳಕ್ ಏನ್ ಮಾಡ್ಬೇಕು, ನೀವು ಕ್ರಾಸ್ ವೆರಿಫಿಕೇಶನ್ ಮಾಡ್ಬೇಕಾಗತ್ತೆ. ಲೈಕ್ it's ಏನಂದ್ರೆ ಪ್ರೆಸೆಂಟ್ ಮೇಲೆ ಥಿಂಕ್ ಮಾಡಿ. ಇವತ್ತು ನಿಮ್ ಜೊತೆಗೆ ಹೇಗಿದ್ದಾರಲ್ಲ ಅದೇ ನಿಮಗೆ ಹೇಳ್ಕೊಡುತ್ತೆ. ಉದಾಹರಣೆಗೆ ನಿಮ್ಮ ಹಸ್ಬೆಂಡ್ ನಿಮ್ಮೊಟ್ಟಿಗೆ ತುಂಬಾ ಚೆನ್ನಾಗಿ ಇರೋಕ್ ಶುರು ಮಾಡಿದ್ರೆ ಹ್ಯಾಪಿ ಫೀಲ್ ಆಗಿ, because ಒಂದು ರೀಕಾಲ್ ಮಾಡ್ಕೊಳ್ಳಿ, ಏನಂದ್ರೆ ನಾಳೆ ದಿನ ಗೊತ್ತಿಲ್ಲ ನಮ್ಗಂದ್ರೆ ಇವತ್ತಿನ ದಿನ ಖುಷಿಯಾಗಿರೋಕ್ ಟ್ರೈ ಮಾಡಿ. ಇದು ನಿಮ್ಮ ತಲೆಗೆ, ನಿಮ್ಮ ಥಾಟ್ ಪ್ರೊಸೆಸ್ಗೆ ಡಿಪೆಂಡ್ ಆಗತ್ತೆ. ಇವತ್ತಿಗೆ ನಿಮ್ ಜೊತೆ ಚೆನ್ನಾಗಿದ್ದಾರೆ ಅಂದ್ರೆ ಅದನ್ನ ಮಾತ್ರ ಯೋಚನೆ ಮಾಡಿ, ಅತಿಯಾಗಿ ಯೋಚನೆ ಮಾಡಬೇಡಿ, ಭಾವುಕರಾಗ್ಬೇಡಿ ಅಂಡ್ ಇಮ್ಯಾಜಿನರಿ ಹೋಗ್ಬೇಡಿ. ಇವತ್ತಿನ ಬಗ್ಗೆ ಮಾತ್ರ ಯೋಚನೆ ಮಾಡಿದಾಗ ಮಾತ್ರ, ಪ್ರೆಸೆಂಟ್ ಬಗ್ಗೆ ಯೋಚನೆ ಮಾಡಿದಾಗ ಮಾತ್ರ ನೀವು ಅವರೊಟ್ಟಿಗೆ ಆ ಅವ್ರು ಮಾಡಿರ್ತಕ್ಕಂಥ ಕೆಟ್ಟ ಒಂದು ಘಟನೆಗಳ ಬಗ್ಗೆನೂ ಕೂಡ ಯೋಚನೆ ಮಾಡಿದಿರಾ, ಇವತ್ತು ಚೆನ್ನಾಗಿದ್ದಾರೆ ಇದ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡ್ಬೇಕು, ಬ್ಯಾಡ್ ಮೆಮೊರೀಸ್ ಬಗ್ಗೆ ಯೋಚನೆ ಮಾಡ್ಕೊಡು. ಸೆಕೆಂಡ್ ಪಾಯಿಂಟ್ ಅಂದ್ರೆ cross verify cross verification is very important life ಅಲ್ಲಿ. ಕ್ರಾಸ್ ವೆರಿಫಿಕೇಶನ್ ಅಂತ ಹೇಳಿದ್ರೆ ನಿಮ್ಮೊಟ್ಟಿಗೆ physically and mentally careable or lovable ಇದಾರೆ ಇಲ್ಲ ಚೆಕ್ ಮಾಡ್ಕೊಳ್ಳಿ. ಅಂಡ್ ಫೋನ್ಗಳ ವಿಚಾರದಲ್ಲಿ ಅಲ್ಲಿ ಫೋನ್ ಲಾಕ್ ಚೇಂಜ್ ಮಾಡ್ಕೊಂಡವ್ರ, ಅಥವಾ ಆನ್ಲೈನ್ ನಿಮ್ ಜೊತೆಗೆ ಇದ್ಕೊಂಡು, ಅಥವಾ ನಿಮ್ ಜೊತೆಗೆ ಸ್ವಲ್ಪ ಗ್ಯಾಪ್ ಸಿಕ್ಕಾಗೆಲ್ಲ ಆನ್ಲೈನ್ ಜಾಸ್ತಿ ಇರ್ತಾರ, ಅವ್ರದ್ದು ಆನ್ಲೈನ್ ವರ್ಕ್ ಗಳೇ ಇರಲ್ಲ, ಲೈಕ್ ಆನ್ಲೈನ್ ರಿಲೇಟೆಡ್ ಏನು ವರ್ಕ್ ಇಲ್ಲ ಅಂತ ಹೇಳಿದ್ರು ಕೂಡ ಸ್ಟಿಲ್ ಆನ್ಲೈನ್ ಇದ್ದಾರಾ, ಈ ತರದೆಲ್ಲ ಕ್ರಾಸ್ ವೆರಿಫಿಕೇಶನ್ ಮಾಡ್ಕೊಳ್ಳಿ. ಹೊರಗಡೆ ಹೋಗಿ ಜಾಸ್ತಿ ವೇಟಿಂಗ್ ಬರುತ್ತೆ, ಆ ಟೈಮಲ್ಲಿ ಯಾರು ಮಾತಾಡ್ತಾರೆ, ಇದೆಲ್ಲ ಕ್ರಾಸ್ ವೆರಿಫಿಕೇಶನ್ ಮಾಡ್ಕೊಂಡ್ಮೇಲೆ ಕನ್ಫರ್ಮ್ ಆದ್ರೆ ಇನ್ನು ಅಗೇನ್ ಮಾತುಕತೆ ಕೂತ್ಕೊಳ್ಳಿ. ಅದರ್ವೈಸ್ ನಿಮಗ್ ನೀವೇ ಸೆಲ್ಫ್ ಜಡ್ಜ್ಮೆಂಟ್ ಮಾಡಬೇಡಿ, ಅದು ನಿಮ್ಮನ್ನ ಸಾಯಿಸ್ತಾ ಬರುತ್ತೆ. ಕ್ರಾಸ್ ವೆರಿಫಿಕೇಶನ್ ಮಾಡಿದಾಗ ಮಾತ್ರ ಗೊತ್ತಾಗಕ್ ಸಾಧ್ಯ. ಈಗ ನಿಮ್ಗೆ ಎಲ್ಲ ಡೌಟ್ ಬಂದಿರುತ್ತೆ, ಮನೆಗೆ ಯಾರೋ ಏನೋ ಕಳ್ತನ ಮಾ ಅವಾಗ ಏನ್ ಮಾಡ್ತೀರಿ? ಸಿ ಸಿ ಟಿವಿ ಹಾಕ್ತೀರಿ, ಅಲ್ಲಿ ಕನ್ಫರ್ಮೇಶನ್ ಮಾಡಿ, ಯಾರು ಅಂತ ಫೈಂಡ್ ಔಟ್ ಮಾಡಿ. ಸೇಮ್ ಆಸ್ it is ಇಲ್ಲೂ ಅಷ್ಟೇ ಕ್ರಾಸ್ ವೆರಿಫಿಕೇಶನ್ ಮಾಡ್ಬೇಕಾಗಿರೋದೇ ನಿಮ್ಮ ಡೌಟ್ ನ ಕ್ಲಿಯರ್ ಮಾಡ್ಕೊಳಕ್ಕೆ. ಸುಖ ಸುಮ್ನೆ ನೀವು ಜಡ್ಜ್ ಮಾಡಿ ನಿಮ್ಮ ಮೈಂಡ್ ಹಾಳು ಮಾಡ್ಕೋಬೇಡಿ. Because ಇಲ್ಲಿ ಎಷ್ಟೇ ಮೈಂಡ್ ಹಾಳು ಮಾಡ್ಕೊಂಡ್ರು ಕೂಡ ಫೈನಲಿ ಬದುಕಂತೂ ಪರ್ಮನೆಂಟ್ ಅಲ್ಲ ಅಂದ್ಮೇಲೆ ಏನ್ ಪ್ರೆಸೆಂಟ್ ಅಲ್ಲಿ ಖುಷಿ ಇದಿರಲ್ಲ ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿ. ನೆಕ್ಸ್ಟ್ ಪಾಯಿಂಟ್, ರೀಟ್ರಸ್ಟ್ ಮಾಡಿ, ಲೈಕ್ ಟ್ರಸ್ಟ್ ನ ಬಿಲ್ಡ್ ಮಾಡಿ, ರೀಬಿಲ್ಡ್ ಮಾಡಿ ಟ್ರಸ್ಟ್ ನ. ಹೆಂಗೆ ಅಂತ ಹೇಳಿದ್ರೆ, ಲೈಕ್ ಅವರು ಅಗೇನ್ ನಿಮ್ಮೊಟ್ಟಿಗೆ ಮೊದ್ಲಿನ ತರ ಇರ್ಬೇಕಂದ್ರೆ ಅದನ್ನ ಕೂತ್ ಮಾತಾಡ್ಬೇಕು. ಅಂಡ್ ಮೊದ್ಲಿನ ತರ ನಡ್ಕೊಳ್ಳೋದ್ರ ಬಗ್ಗೆ, ಮೊದ್ಲಿನ ತರ ನಿಮ್ ಜೊತೆಗೆ ಎಷ್ಟು ಕನೆಕ್ಟಿವಿಟಿ ಇದ್ರು ಅಂಡ್ ಅವರ ತಪ್ಪನ್ನ ಅರ್ಥ ಮಾಡಿಸಿದ್ಮೇಲೆ ಪಾಸಿಟಿವಿಟಿ ಸೈಡ್ ಅಲ್ಲಿ ನೀವು ನಿಂತು ಬಿಟ್ಟು ಮಾತಾಡ ಮಾತಾಡಿ ಅವರಿಗೆ ರೀಬಿಲ್ಡ್ ಮಾಡ್ಬೇಕು ಒಂದು ಏನಂತ ಹೇಳಿದ್ರೆ ಬಿಲೀವ್ನ. ಈಗ ಎಕ್ಸಾಂಪಲ್ ನಾವ್ ಹೇಳಿದ್ವಿ, ಸುಮಾರು ವಿಚಾರಗಳಲ್ಲಿ ಏನೇನೋ ಕೆಟ್ಟ ಘಟನೆಗಳು ನಡೆದ್ರು ಕೂಡ ಅಗೇನ್ ಒಂದು ಅವಕಾಶ ಕೊಡ್ತೀವಿ ಅಂತ ಹೇಳ್ತೀವಲ್ಲ, ಆಸ್ it is ಹಂಗೆ ನೀವು ಒಂದು ಅವಕಾಶ ಕೊಟ್ಟು ನೀವೇನ್ ಮಾಡ್ಬೇಕು, ಅವ್ರ ಬಿಲೀವ್ನ ರೀಕನೆಕ್ಟ್ ಮಾಡ್ಬೇಕು, ನಿಮ್ ಬಿಲೀವ್ನು ಕೂಡ ಬಿಲ್ಡ್ ಮಾಡಿಸ್ಬೇಕು. ಇದು ಥರ್ಡ್ ಪಾಯಿಂಟ್. ಫೋರ್ತ್ ಪಾಯಿಂಟ್ ಏನಂತ ಹೇಳಿದ್ರೆ ಪ್ರಾಕ್ಟಿಕಲ್ ಥಿಂಕಿಂಗ್ ನ ಮಾಡ್ಬೇಕಾಗತ್ತೆ. ಎಮೋಷನಲಿ ಬೇಡ. ಎಷ್ಟೋ ಜನ ಎಮೋಷನಲಿ ಥಿಂಕ್ ಮಾಡಿ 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 ಮೋಸ ಹೋಗ್ಬಿಡ್ತಾರೆ. ಎಮೋಷನಲ್ ಥಿಂಕ್ ಮಾಡಿ ಮಾಡಿ ಕಣ್ಣೀರ್ ಹಾಕ್ತಾರೆ, ಎಮೋಷನಲ್ ಥಿಂಕ್ ಮಾಡಿ ಮಾಡಿ ವೀಕ್ ಆಗ್ಬಿಡ್ತಾರೆ. ಅದು ವರ್ಕ್ ಆಗಲ್ಲ ಆಕ್ಚುಲಿ. ಎಮೋಷನಲಿ ಹೋಗ್ಕೊಡುದು. ಪ್ರಾಕ್ಟಿಕಲ್ ಎಕ್ಸಾಂಪಲ್, ನಿಮ್ ಕಣ್ ಮುಂದೆ ಏನ್ ನಡೀತಿದ್ದೀರಾ that is the truth. ನಿಮ್ ಕಣ್ ಮುಂದೆ ನಿಮ್ ಯಜಮಾನ್ರು ಚೆನ್ನಾಗಿದ್ದಾರೆ, ನಿಮ್ ವೈಫ್ ಚೆನ್ನಾಗಿದ್ದಾರೆ ಅಂದ್ರೆ ಅದನ್ನ ನಂಬಿ ಅಷ್ಟೇನೆ. ಇಲ್ದೇ ಇರೋದು ಊಹಾಪೋಹಗಳನ್ನ ಬೇಡ. ಕಣ್ ಮುಂದೆ ಸಪೋಸ್ ತಪ್ಪು ಮಾಡ್ತಿದ್ರೆ ಅದನ್ನು ನಂಬಿ, ತಪ್ಪು ಮಾಡಿಲ್ಲ ಅಂದ್ರೆ ಅದನ್ನು ನಂಬಿ, ಪ್ರಾಕ್ಟಿಕಲ್ ಮೇಲೆ ಹೋಗಿ. ನೀವು ಎಷ್ಟೋ ಜನ ಏನ್ ಮಾಡ್ತಾರೆ, ಊಹಾಪೋಹಗಳನ್ನ ಜಾಸ್ತಿ ನಂಬ್ತಾರೆ, ಅವ್ರಿಗೆ ಅವರೇ ಇಮ್ಯಾಜಿನ್ ಮಾಡ್ತಾರೆ. ಯಾಕೆ ಕೆಟ್ಟದ್ ಇಮ್ಯಾಜಿನ್ ಮಾಡೋ ಟೈಮಲ್ಲಿ ಒಳ್ಳೇದು ಇಮ್ಯಾಜಿನ್ ಮಾಡಬಾರ್ದು? ನಿಮ್ಮ ಯೋಚನೆಗಳೇ ನಿಮ್ಮ ಬಯಕೆಗಳಾಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಾ ಹೋಗಿ, ಪ್ರಾಕ್ಟಿಕಲ್ ವಿಚಾರಗಳನ್ನ ನಂಬ್ತಾ ಹೋಗಿ. ಈ ನಾಲ್ಕು ಮೇಜರ್ ವರ್ಕ್ ಆಗತ್ತೆ. ನಿಮ್ಮ ಸಂಗಾತಿ ಸಪೋಸ್ ಚೀಟ್ ಮಾಡಿ ನಿಮ್ಗೆ ಪ್ರಾಬ್ಲಮ್ಸ್ ಮಾಡಿದ್ಮೇಲೆ ನೀವು ಅಗೇನ್ ನಿಮ್ಮ ಮಾನಸಿಕ ಆರೋಗ್ಯ ಮಾನಸಿಕ ಆರೋಗ್ಯ ಸುಧಾರಣೆ ಮಾಡ್ಕೊಳ್ಳೋಕೆ ನಾಲ್ಕು ಟಿಪ್ಸ್ ಮೇಲೆ ಕೆಲಸ ಮಾಡಿ, ಡೆಫಿನೆಟ್ಲಿ ಸರಿ ಹೋಗ್ತೀರಾ. ಏನ್ ಅನ್ನಿಸ್ತು ವಿಡಿಯೋ ನೋಡಿ, ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ಹೋಗೋಕ್ಕಿಂತ ಮುಂಚೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ತರ್ಟಿ ಕೆ ಕಂಪ್ಲೀಟ್ ಮಾಡಿಸಿ. Thank you so much guys, love you, bye.